ಹಾಯ್ ಎಲ್ರಿಗೂ ನಮಸ್ಕಾರ. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಆರಾಮಾಗಿದ್ದೀರಾ ಅನ್ಕೊಂಡಿದ್ದೀನಿ. ಸಾಮಾನ್ಯವಾಗಿ ನಾವು ಮದ್ವೆ ಮನೆಗಳಲ್ಲಿ ಈ ತರ ಕೇಸರಿ ಬಾತನ್ನ ತಿಂದಿರ್ತೀವಿ. ಮತ್ತೆ ನಾವು ಅನ್ಕೊಂಡಿರ್ತೀವಿ ಅವ್ರು ಮಾಡೋ ಕೇಸರಿ ಬಾತ್ ಯಾಕೆ ತುಂಬಾ ಹೊತ್ತಿಟ್ರು ಕೂಡ ಗಟ್ಟಿ ಆಗಲ್ವಲ್ಲ ಅಂತ. ತುಂಬಾ ಜನರಿಗೆ ಈ ಡೌಟ್ ಇರತ್ತೆ. ಯಾಕೆ ಅಂತಂದ್ರೆ ನಾವು ಮನೇಲಿ ಮಾಡ್ಬೇಕಾದ್ರೆ ಮೆಜರ್ಮೆಂಟ್ ಕರೆಕ್ಟ್ ಆಗಿರೋದಿಲ್ಲ ಒಂದು, ಮತ್ತೆ ಮಾಡುವಂತಹ ರೀತಿ ಸರಿ ಇರೋದಿಲ್ಲ. ಹಾಗಾಗಿ ಇವತ್ತು ನಾನು ಅದೇ ಮದುವೆ ಮನೆ ಸ್ಟೈಲ್ ಅಲ್ಲಿ ಕೇಸರಿ ಬಾತನ್ನ ಹೇಗ್ ಮಾಡೋದು ಅಂತ ಪರ್ಫೆಕ್ಟ್ ಆಗಿ ಹೇಳ್ಕೊಡ್ತೀನಿ. ಮೆಜರ್ಮೆಂಟ್ ಕೂಡ ಅಷ್ಟೇ ಸರಿಯಾಗಿ ಅಳತೆನ ತಗೊಂಡ್ವಿ ಅಂತ ಅಂದ್ರೆ, ನಾನು ಈ ಕೇಸರಿ ಬಾತನ್ನ ಸುಮಾರು ಒಂದು ದಿನಗಳ ಕಾಲ ಇಟ್ಟಿದ್ದೆ, ಎಲ್ಲೂ ಕೂಡ ಗಟ್ಟಿಯಾಗಿಲ್ಲ. ನಾನು ಮಾಡ್ದವಾಗ ಹೇಗಿತ್ತು, ತಿನ್ಬೇಕಾದ್ರೂ ಸಹ ಹಾಗೇನೆ ಇತ್ತು. ಸೊ ಇದನ್ನ ಹೇಗ್ ಮಾಡೋದು ಅಂತ ಪರ್ಫೆಕ್ಟ್ ಆಗಿ ಸ್ಟೆಪ್ ಬೈ ಸ್ಟೆಪ್ ಹೇಳ್ಕೊಡ್ತೀನಿ. ದಯವಿಟ್ಟು ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಿರಾನೆ ನೋಡಿ. ನೀವೇನಾದ್ರೂ ವಿಡಿಯೋ ಸ್ಕಿಪ್ ಮಾಡಿದ್ರೆ kesari baath ಅನ್ನೋದು ನಿಮ್ಗೆ ಕರೆಕ್ಟ್ ಆಗಿ ಬರಲ್ಲ. ಸೊ ಹಾಗಾಗಿ ಇವಾಗ ನಾನು ಕೇಸರಿ ಬಾತ್ನ ಮಾಡೋದಕ್ಕೆ ಒಂದು ಕಡಾಯಿನ ತಗೊಂಡಿದ್ದೀನಿ. ಅದ್ರಲ್ಲಿ ನಾನು ಒಂದ್ 2-3 ಚಮಚ ಆಗುವಷ್ಟು ಎಣ್ಣೆನ ಸೇರ್ಸ್ಕೊಂಡಿದ್ದೀನಿ. ಹಾಗೇನೆ ದಪ್ಪ ಸ್ಪೂನ್ ಅಲ್ಲಿ, ಒಂದು ದೊಡ್ಡ ಸ್ಪೂನ್ ಅಲ್ಲಿ 1 ಚಮಚ ಆಗುವಷ್ಟು ನಾನು ತುಪ್ಪನ ಸೇರಿಸ್ಕೊಂಡಿದ್ದೀನಿ. ಮತ್ತೆ ನಾನು ತೋರಿಸ್ತಾ ಇದ್ದೀನಲ್ವಾ ಬಟ್ಲು, ಇದ್ರಲ್ಲಿ ನಾನು ಒಂದು ಬಟ್ಲಾಗುವಷ್ಟು ರವೆನ ತಗೊಂಡಿದ್ದೀನಿ. ನಾನ್ ಮೊದ್ಲೇ ವಿಡಿಯೋ ಸ್ಟಾರ್ಟಿಂಗ್ ಅಲ್ಲೇ ಹೇಳ್ದೆ, ಕೆಲವೊಬ್ರು ಏನ್ ಮಾಡ್ತೀವಿ ಅಂತ ಅಂದ್ರೆ ಮನೆಯಲ್ಲಿ ನಾವು ಕೇಸರಿ ಬಾತ್ನ ಮಾಡ್ಬೇಕಾದ್ರೆ ಯಾವ ರವೆ ಇರತ್ತೆ ಆ ರವೆ ಹಾಕ್ಬಿಟ್ಟು ಕೇಸರಿ ಬಾತ್ನ ಮಾಡ್ತೀವಿ. ನಾವು ಮಾಡುವಂತಹ ಮಿಸ್ಟೇಕ್ ಇದೇನೆ. ಸೊ ಅದಕ್ಕೆ ನಾನು ಮೊದ್ಲೇ ಹೇಳಿದ್ದು, ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಿರಾ ಕೊನೆಯವರೆಗೂ ನೋಡಿದ್ರೆ ಮಾತ್ರನೇ ನಿಮ್ಗೆ ಕರೆಕ್ಟ್ ಆಗಿ ರೆಸಿಪಿ ಅನ್ನೋದು ಆಗೋದು. ಸೊ ಈ kesari baath ಅನ್ನೋದು ಪರ್ಫೆಕ್ಟ್ ಆಗಿ ಬರತ್ತೆ. ಸೊ ನೋಡಿ, ನಾವಿವಾಗ ಮನೆಯಲ್ಲಿ kesari baath ಮಾಡ್ತೀವಿ ಅಂತ ಅಂದ್ರೆ ನಾವು ನಾರ್ಮಲ್ ಆಗಿ ಉಪ್ಪಿಟ್ಟಿಗೆ ಬಳಸುವಂತಹ ರವೆನ ತಗೊಂಡ್ಬಿಡ್ತೀವಿ. ಅದೇ ನಾವು ಮಾಡುವಂತಹ ಮೊದಲನೇ ಮಿಸ್ಟೇಕು. ದಯವಿಟ್ಟು ಆ ರವೆನ ನೀವು ಬಳಸೋದಕ್ ಹೋಗ್ಬೇಡಿ. ನೀವು ಆದಷ್ಟು ಚಿರೋಟಿ ರವೆನ ತಗೊಳ್ಳಿ. ನೀವು ಚಿರೋಟಿ ರವೆನ ತಗೊಂಡು ಕೇಸರಿ ಬಾತ್ನ ಮಾಡಿದ್ರಿ ಅಂತ ಅಂದ್ರೆ ಸುಮಾರು ನೀವು ಒಂದು ದಿನಗಳ ಕಾಲ ಕೇಸರಿ ಬಾತನ್ನ ಹೊರಗಡೆ ಇಟ್ರು ಸಹನು ಗಟ್ಟಿ ಆಗೋದಿಲ್ಲ. ನೀವು ಮಾಡ್ದವಾಗ ಹೇಗಿರತ್ತೆ ಅದೇ ರೀತಿನೇ ಇರತ್ತೆ. ಇವಾಗ ನಾನು ಒಂದು ಬಟ್ಲ ಆಗೋಷ್ಟುನು ಚಿರೋಟಿ ರವೆ ತಗೊಂಡು ತುಪ್ಪದಲ್ಲಿ ಇದನ್ನ ಹುರ್ಕೊಳ್ತಾ ಇದ್ದೀನಿ. ನೀವೇನಾದ್ರೂ ತುಪ್ಪನ ತುಂಬಾ ಇಷ್ಟ ಪಡೋರಿದ್ರೆ ಬರೀ ತುಪ್ಪನೇ ಹಾಕಿ ನೀವು ಹುರ್ಕೊಳ್ಬೋದು. ಮತ್ತೆ ಇನ್ನೊಂದ್ ಏನು ಅಂತಂದ್ರೆ ರವೆನ ಸ್ವಲ್ಪ ಚೆನ್ನಾಗಿ ಹುರ್ಕೊಳ್ಳಿ. ನಾವು ರವೆ ಎಷ್ಟ್ ಚೆನ್ನಾಗಿ ಹುರಿತೀವಲ್ವಾ ಕೇಸರಿ ಬಾತ್ ಅಷ್ಟೇ ನೀಟಾಗಿ ಬರತ್ತೆ. ಇದನ್ನ ನಾವು ಮಾಡ್ಬೇಕಾದ್ರೆ ಕರೆಕ್ಟ್ ಮೆಜರ್ಮೆಂಟ್ ಅಲ್ಲಿ ಮಾಡಿದ್ವಿ ಅಂತ ಅಂದ್ರೆ ಕೇಸರಿ ಬಾತ್ ಅನ್ನೋದು ಪರ್ಫೆಕ್ಟ್ ಆಗಿ ಆಗತ್ತೆ. ಇವಾಗ ನೋಡಿ, ನಾನು ನೀಟಾಗಿ ಇದನ್ನೆಲ್ಲ ಚೆನ್ನಾಗಿ ಹುರ್ಕೊಂಡಿದ್ದೀನಿ. ಹಾಗೇನೆ ತುಂಬಾ ಜನ ಏನ್ ಮಾಡ್ತೀರಾ ಅಂತಂದ್ರೆ ನೀರಿನ ಅಳತೆನ ಕರೆಕ್ಟ್ ಆಗಿ ತಗೊಳ್ಳೋದಿಲ್ಲ. ಸೊ ಹಾಗಾಗಿ ಈ ರೀತಿ ಆಗತ್ತೆ. ಮತ್ತೆ ಕೆಲವ್ರು ಏನ್ ಮಾಡ್ತೀರಾ ಅಂತ ಅಂದ್ರೆ ತಣ್ಣೀರನ್ನ ತಗೊಳ್ಳೋ ಅಂತದ್ದು, ಇಲ್ಲ ಅಂತಂದ್ರೆ ನಾರ್ಮಲ್ ವಾಟರ್ನ ಬಳಸೋ ಅಂತದ್ ಮಾಡ್ತೀರಾ. ಅದ್ರಿಂದಾಗಿ ಕೇಸರಿ ಬಾತ್ ಅನ್ನೋದು ಗಟ್ಟಿ ಆಗತ್ತೆ ಅಷ್ಟೇನೇನೆ. ಇವಾಗ ನೋಡಿ, ನಾನು ಇದಕ್ಕೆ ನಾನು ಸುಮಾರು ಒಂದು ಬಟ್ಲು ರವೆಗೆ 3.5 ಬಟ್ಲಾಗುವಷ್ಟು ಕಾಯಿಸಿಟ್ಕೊಂಡಿರುವಂತಹ ನೀರ್ನ ಹಾಕೊಳ್ತಾ ಇದ್ದೀನಿ. ನೀವು ರವೆ ಹುರಿಬೇಕಾದ್ರೇನೆ ನೀರ್ನ ಇನ್ನೊಂದ್ ಕಡೆ ಕಾಯಿಸಿ ಇಟ್ಕೊಳ್ಳಿ. ನಾನು ಅಳತೆ ಮಾಡಿ ಇಟ್ಕೊಂಡಿದ್ದೆ, ಸೊ ಹಂಗಾಗಿ ಈ ರೀತಿಯಾಗಿ ಹಾಕೊಳ್ತಾ ಇದ್ದೀನಿ. ಒಂದು ಬಟ್ಲು ರವೆಗೆ 3.5 ಬಟ್ಲಾಗುವಷ್ಟು ನಾನು ನೀರನ್ನ ಬಳಸ್ಕೊಂಡಿದ್ದೀನಿ. ಇದು ಕರೆಕ್ಟ್ ಮೆಜರ್ಮೆಂಟ್. ನಿಮ್ಗೆ ಒಂದು ಬಟ್ಲಿಗೆ 3.5 ಬಟ್ಲಾಗೋಷ್ಟು ನೀವು ನೀರನ್ನ ಹಾಕೊಳ್ಬೇಕಾಗತ್ತೆ. ಅದು ಕಾಯಿಸಿರೋ ನೀರು. ಮತ್ತೆ ಇನ್ನೊಂದು ನೆನ್ಪಿರ್ಲಿ ನಿಮ್ಗೆ, ನೀವು ನೀರ್ ಹಾಕ್ಬೇಕಾದ್ರೆ ರವೆ ಅನ್ನೋದು ಗಂಟಾಗತ್ತೆ. ಯಾಕೆ ಗಂಟಾಗತ್ತೆ ಅಂತ ಅಂದ್ರೆ, ನೀವು ಹೈ ಫ್ಲೇಮ್ ಅಲ್ಲಿ ಇಟ್ಕೊಂಡು ಏನಾದ್ರು ಹುರಿದಿರುವಂತಹ ಬಿಸಿಯಾಗಿರುವಂತಹ ನೀರ್ನ ಇದಕ್ ಹಾಕಿದ್ರಿ ಡೈರೆಕ್ಟ್ ಆಗಿ ಅಂತ ಅಂದ್ರೆ ಖಂಡಿತವಾಗ್ಲೂ ರವೆ ಅನ್ನೋದು ಗಂಟಾಗತ್ತೆ. ಇವಾಗ ನೀವೇ ನೋಡ್ತಾ ಇದ್ದೀರಾ, ಒಂದು ಸಹ ನಾನ್ ಮಾಡಿರೋದ್ರಲ್ಲಿ ಗಂಟ್ ಅನ್ನೋದಿಲ್ಲ, ನೀಟಾಗಿ ಕರೆಕ್ಟ್ ಆಗಿ ಆಗಿದೆ. ಸೊ ಈ ರೀತಿ ಗಂಟಿಲ್ದಿರ ಆಗ್ಬೇಕು ಅಂತಂದ್ರೆ ನೀವು ಲೋ ಫ್ಲೇಮ್ ಅಲ್ಲಿ ಇಟ್ಕೊಂಡೇ ಹಾಕ್ಬೇಕಾಗತ್ತೆ. ಎಲ್ಲೂ ಕೂಡ ನೀವು ಹೈ ಫ್ಲೇಮ್ ಅಲ್ಲಿ ಇಟ್ಕೊಂಡು ಕೇಸರಿ ಬಾತ್ನ ಪ್ರಿಪೇರ್ ಮಾಡೋ ಹಂಗೆ ಇಲ್ಲ. ಇವಾಗ ನೀವು ನೋಡ್ತಾ ಇರ್ಬೋದು ನೀಟಾಗಿ ಆಗಿದೆ, ಹಾಗೇನೆ ಸಾಫ್ಟ್ ಆಗಿ ಕೂಡ ಇದೆ. ಮತ್ತೆ ನಾವ್ ಏನ್ ಮಾಡ್ತೀವಿ ಅಂತಂದ್ರೆ kesari baath ಮಾಡ್ಬೇಕಾದ್ರೆ ಫಸ್ಟೇ ನೀರ್ ಕಾಯಕ್ ಇಟ್ಕೊಂಡು ಅದಕ್ಕೆ ಸಕ್ಕರೆನ ಹಾಕಿ ಆಮೇಲೆ ಹುರ್ದಿಟ್ಕೊಂಡಿರುವಂತ ರವೆನ ಆ ನೀರೊಳಗಡೆ ಹಾಕ್ತಿವಲ್ವಾ, ಆ ರೀತಿಯಾಗಿ ಮಾಡ್ಬಾರ್ದು. ಇದೇ ರೀತಿಯಾಗಿ ಮಾಡಿ. ನಾವು ಮದ್ವೆ ಮನೆಗಳಲ್ಲೆಲ್ಲ ನೋಡ್ತೀವಿ ಅಲ್ವಾ, ಅವ್ರು ಹೇಗೆ ಬೆಳಗ್ಗಿಂದ ಮಧ್ಯಾಹ್ನದವರ್ಗುನು ಆ ಕೇಸರಿ ಬಾತ್ನ ಹಾಗೆ ಇಟ್ಕೋತಾರೆ ಅಂತ ಅಂದ್ರೆ ಅದಕ್ಕೆ ಸರಿಯಾದ ವಿಧಾನ ಇದೇನೆ. ಸೊ ಹೀಗ್ ಮಾಡೋದ್ರಿಂದ kesari baath ಅನ್ನೋದು ಕರೆಕ್ಟ್ ಆಗಿ ಬರುತ್ತೆ ಅಷ್ಟೇ. ಮತ್ತೆ ನಾನಿಲ್ಲಿ ರೆಡ್ ಮತ್ತೆ ಯೆಲ್ಲೋ ಎರಡು ಸೇರಿ, ಸಾರಿ ಆರೆಂಜ್ ಮತ್ತೆ ಯೆಲ್ಲೋ ಎರಡು ಫುಡ್ ಕಲರ್ನ ಮಿಕ್ಸ್ ಮಾಡಿ ತಗೊಂಡಿದ್ದೀನಿ. ನೀವೇನಾದ್ರೂ ಫುಡ್ ಕಲರ್ನ ಇಷ್ಟ ಪಡೋದೇ ಇಲ್ಲ ಅನ್ನೋರಿದ್ರೆ ನೀವು ಬೇಕಾದ್ರೆ ಒಂದ್ ಚಿಟಿಕೆ ಆಗೋಷ್ಟು ಅರ್ಶಿನ ಕೂಡ ಸೇರಿಸ್ಕೊಳ್ಬೋದು. ಬಟ್ ನಮ್ಗೆ kesari baath ಅಂದಿದ ತಕ್ಷಣನೇ ಕಲರ್ ಇದ್ರೇನೆ ಅದು ತಿನ್ನೋದಕ್ಕೆ ಒಂಥರ ಮಜಾ ಕೊಡತ್ತೆ. ಸೊ ನನಗ್ ಗೊತ್ತು ಫುಡ್ ಕಲರ್ ಯೂಸ್ ಮಾಡಬಾರ್ದು ಅಂತ, ಬಟ್ ಏನು ಮಾಡಕ್ಕಾಗಲ್ಲ. ಕೆಲವೊಂದು ನಾವು ಜಿಲೇಬಿ ಆಗಿರ್ಬೋದು, kesari baath ಆಗಿರ್ಬೋದು, ಈ ರೀತಿ ಎಲ್ಲ ಮಾಡ್ತೀವಿ ಅಂದ್ರೆ ಕೆಲವೊಂದ್ಸಲ ನಾವು ಫುಡ್ ಕಲರ್ನ ಯೂಸ್ ಮಾಡ್ಬೇಕಾಗತ್ತೆ. ನಾನಿಲ್ಲಿ ಆರೆಂಜ್ ಮತ್ತೆ ಯೆಲ್ಲೋನ ಮಿಕ್ಸ್ ಮಾಡಿ ತಗೊಂಡಿದ್ದೀನಿ. ಇದನ್ನ ಹಾಕ್ಬಿಟ್ಟು ಚೆನ್ನಾಗಿ ಇದನ್ನ ಕಲರ್ ಎಲ್ಲಾ ಕಡೆ ಹೊಂದ್ಕೊಳ್ಳೋ ತರ ಮಿಕ್ಸ್ ಮಾಡ್ಕೊಂಡಿದ್ದಾಗಿದೆ. ನೋಡಿ, ಇಂಥ ಟೈಮಲ್ಲಿ ನಾನು ಸಕ್ಕರೆನ ಹಾಕೊಳ್ತಾ ಇದ್ದೀನಿ. ಒಂದು ನಿಮ್ಗೆ ರವೆ ಅನ್ನೋದು ಕಂಪ್ಲೀಟ್ ಆಗಿ ಆ ನೀರಲ್ಲಿ ಬೆಂದಿರ್ಬೇಕು. ಎಲ್ಲಾ ಬೆಂದು ನೀವು ಫುಡ್ ಕಲರ್ ಎಲ್ಲ ಹಾಕಿದ್ಮೇಲೆ ಲಾಸ್ಟ್ ಅಲ್ಲಿ ನೀವು ಸಕ್ಕರೆನ ಹಾಕೊಳ್ಬೇಕಾಗತ್ತೆ. ಒಂದು ಬಟ್ಲು ರವೆಗೆ ನಾನಿಲ್ಲಿ ಮುಕ್ಕಾಲ್ ಬಟ್ಲಾಗುವಷ್ಟು ಸಕ್ಕರೆನ ತಗೊಂಡಿದ್ದೀನಿ. ಇಷ್ಟು ಸಕ್ಕರೆ ಬೇಕಾಗತ್ತೆ ಇದಕ್ಕೆ. ನಾವು ಲಾಸ್ಟ್ ಅಲ್ಲಿ ಸಕ್ಕರೆನ ಹಾಕೋದ್ರಿಂದ ನೀವು ಇವಾಗ ವ್ಯತ್ಯಾಸನ ನೋಡ್ತೀರಾ ಹೇಗೆ ಅಂತ ನೋಡ್ತಾ ಇರಿ ನೀವೇನೆ. ನಾವು ಲಾಸ್ಟ್ ಅಲ್ಲಿ ಈ ಸಕ್ಕರೆನ ಹಾಕೋದ್ರಿಂದ ಅದ್ ಏನಾಗತ್ತೆ ಅಂತ ಅಂದ್ರೆ ಸಕ್ಕರೆನಲ್ಲಿರುವಂತಹ ನೀರಿನ ಅಂಶ ಬಿಡೋದ್ರಿಂದ ಅದು ನೀಟಾಗಿ ಸೆಟ್ ಆಗತ್ತೆ. ಸೊ ಲಾಸ್ಟ್ ಅಲ್ಲಿ ಸಕ್ಕರೆ ಹಾಕಿದ್ರೇನೆ ನಮ್ಗೆ kesari baath ಅನ್ನೋದು ಗಟ್ಟಿ ಆಗಲ್ಲ. ನಾವು ಫಸ್ಟೇ ಸಕ್ಕರೆನ ಹಾಕ್ಬಿಟ್ಟು ಅಥವಾ ನೀರನ್ನ ಕಡಿಮೆ ಹಾಕಿದ್ರೆ ಖಂಡಿತವಾಗ್ಲೂ kesari baath ಗಟ್ಟಿ ಆಗತ್ತೆ. ನೋಡಿ, ಲಾಸ್ಟ್ ಅಲ್ಲಿ ನಾನೊಂದ್ ಸ್ವಲ್ಪ ಏಲಕ್ಕಿ ಪುಡಿನೂ ಕೂಡ ಸೇರಿಸ್ಕೊಳ್ತಾ ಇದ್ದೀನಿ.
kesari baath ಅಂದ್ರೆ ನಮ್ಗೆ ಏಲಕ್ಕಿ ಪುಡಿ ಅದು ಎಲ್ಲಾನು ಬೇಕಾಗತ್ತಲ್ವಾ. ಸೊ ಹಂಗಾಗಿ ನೀವೇನಾದ್ರೂ ಪೈನಾಪಲ್ ಕೇಸರಿ ಬಾತ್ನ ಮಾಡ್ತೀರಾ ಅಂತ ಅಂದ್ರೆ ಕಾಯೋದಕ್ಕೆ ನೀರ್ ಇಟ್ಕೊಂಡಿರ್ತೀರಾ ಅಲ್ವಾ, ಆ ನೀರ್ ಜೊತೆನೆ ಸ್ವಲ್ಪ ಪೈನಾಪಲ್ನ ಹಾಕ್ಬಿಟ್ಟು ಚೆನ್ನಾಗಿ ಕುದಿಸ್ಕೊಂಡ್ರೆ ನಿಮ್ಗೆ ಪೈನಾಪಲ್ kesari baath ಕೂಡ ಆಗೋಗತ್ತೆ. ನಾನಿವತ್ತು ನಾರ್ಮಲ್ ಆಗಿ ಮದ್ವೆ ಮನೇಲಿ ಮಾಡೋ ತರ ಕೇಸರಿ ಬಾತ್ನ ತೋರಿಸ್ಕೊಡ್ತಾ ಇದ್ದೀನಿ. ಯಾವ್ದೇ ಹಬ್ಬಗಳಾಗಿರ್ಬೋದು, ಇಲ್ಲ ಏನಾದ್ರೂ ಮನೆಯಲ್ಲಿ ಫಂಕ್ಷನ್ ಅಥವಾ ದೇವ್ರ ಪೂಜೆ ಈ ರೀತಿ ಇದ್ದವಾಗ ಈ ತರ ಕೇಸರಿ ಬಾತ್ನ ಮಾಡಿ. ಏನಕ್ಕೆ ಅಂತ ಅಂದ್ರೆ ಇದು ಎಷ್ಟ್ ಹೊತ್ತಿಟ್ರು ಕೂಡ ನಿಮ್ಗೆ ಗಟ್ಟಿ ಆಗಲ್ಲ. ಸೊ ಹಾಗಾಗಿ ಪಾಯಸ ಮಾಡಿದ್ರು ಕೂಡ ಕೆಲವೊಬ್ರು ಮಾಡಿದ ಪಾಯಸ ಬೇಗನೆ ಗಟ್ಟಿ ಆಗ್ಬಿಡತ್ತೆ. ಯಾಕೆ ಅಂತಂದ್ರೆ ನಾನ್ ಮೊದ್ಲೇ ಹೇಳ್ದಂಗೆ ಅಳತೆ, ನಾವ್ ಅಳತೆನ ಕರೆಕ್ಟ್ ಆಗಿ ತಗೊಂಡ್ವಿ ಅಂತ ಅಂದ್ರೆ ಸಿಹಿ ಪದಾರ್ಥ ಅನ್ನೋದು ಕರೆಕ್ಟ್ ಆಗಿ ಬರತ್ತೆ. ಇವಾಗ ನೋಡಿ ಇದು ಕರೆಕ್ಟ್ ಆಗಿ ಆಗ್ಬಿಟ್ಟಿದೆ ಇವಾಗ. ಸೊ ನಾನ್ ತೋರಿಸ್ತೀನಿ ಕನ್ಸಿಸ್ಟೆನ್ಸಿ ಹೆಂಗಿದೆ ಅಂತ. ನಾವು ಈ ರೀತಿ ಬಿಟ್ಟವಾಗ ಚೆನ್ನಾಗಿ ಸ್ಪೂನ್ ಇಂದ ಕರೆಕ್ಟ್ ಆಗಿ ಕೆಳಗಡೆ ಬೀಳ್ಬೇಕದು. ಅವಾಗ ನಮ್ಗೆ kesari baath ಅನ್ನೋದು ರೆಡಿ ಆಗಿದೆ ಅಂತ. ಎಲ್ಲೂ ಕೂಡ ಸೌಟ್ಗೆ ಅಂಟ್ಕೊಳ್ಳೋ ತರ ಇರ್ಬಾರ್ದು. ಇವಾಗ ಅದಕ್ಕೆ ನಾವು ತುಪ್ಪದ ಒಂದು ಒಗ್ಗರಣೆ ಕೊಡ್ಬೇಕಲ್ವಾ. ಸೊ ಹಂಗಾಗಿ ಒಂದ್ ಸ್ವಲ್ಪ 2 ಚಮಚ ಆಗುವಷ್ಟು ನಾನು ಎಣ್ಣೆ ಹಾಕಿದ್ದೀನಿ. ಹಾಗೇನೆ 1 ಚಮಚ ಆಗುವಷ್ಟು ತುಪ್ಪನ ಬಳಸ್ಕೊಂಡಿದ್ದೀನಿ. ತುಪ್ಪ ಮತ್ತೆ ಎಣ್ಣೆ ಎರಡು ಕೂಡ ನಮ್ಗೆ ಕೇಸರಿ ಬಾತ್ಗೆ ಸ್ವಲ್ಪ ಜಾಸ್ತಿ ಪ್ರಮಾಣನೇ ಬೇಕಾಗತ್ತೆ. ನಾವು ಈ ತುಪ್ಪ ಮತ್ತೆ ಎಣ್ಣೆ ಎರಡನ್ನೂ ಕೂಡ ಹಾಕೋದ್ರಿಂದ ಕೇಸರಿ ಬಾತಲ್ಲಿ ಬ್ಯಾಲೆನ್ಸ್ ಆಗತ್ತೆ, ಕರೆಕ್ಟ್ ಆಗಿ ಬರತ್ತೆ ನಮ್ಗೆ ಕೇಸರಿ ಬಾತು. ಸೊ ಇವಾಗ ಮುಕ್ಕಾಲ್ ಭಾಗ kesari baath ರೆಡಿ ಆಗಿದೆ. ಮುಂದೆ ನಾವ್ ಇದಕ್ಕೆ ಒಂದು ತುಪ್ಪದ ಒಗ್ಗರಣೆ ಕೊಡ್ಬೇಕು. ಅದಕ್ಕೋಸ್ಕರನೇ ನಾನ್ ಮೊದ್ಲೇ ಹೇಳ್ದಂಗೆ 2 ಚಮಚ ಎಣ್ಣೆ, 1 ಚಮಚ ಆಗುವಷ್ಟು ತುಪ್ಪನ ಸೇರಿಸ್ಕೊಂಡಿದೀನಿ. ಹಾಗೇನೆ ಸ್ವಲ್ಪ ಗೋಡಂಬಿನ ಸೇರಿಸ್ಕೊಂಡಿದೀನಿ. ನೀವೇನಾದ್ರೂ ಗೋಡಂಬಿ ಜಾಸ್ತಿ ಇಷ್ಟಪಡೋರಿದ್ರೆ ಸ್ವಲ್ಪ ಜಾಸ್ತಿನೂ ಕೂಡ ಸೇರಿಸ್ಕೊಳ್ಬೋದು. ಮತ್ತೆ ಒಣ ದ್ರಾಕ್ಷಿ ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಇದು ಎಲ್ಲಾನು ಹಾಕಿ ಚೆನ್ನಾಗಿ ದ್ರಾಕ್ಷಿ ಸ್ವಲ್ಪ ಉಬ್ಬಿ ಬರೋವರ್ಗುನು ಕೂಡ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ನೀವೇನಾದ್ರೂ ಇನ್ನೂ ಸ್ವಲ್ಪ ಡ್ರೈ ಫ್ರೂಟ್ಸ್ ಗಳನ್ನ ಇಷ್ಟ ಪಡ್ತೀರಾ ಅಂತಂದ್ರೆ ನಿಮ್ಗೆ ಯಾವ್ದೆಲ್ಲ ಇಷ್ಟ ಇದೆ ಡ್ರೈ ಫ್ರೂಟ್ಸ್ ಅದೆಲ್ಲವನ್ನು ಕೂಡ ನೀವು ಸೇರಿಸ್ಕೊಳ್ಬೋದು. ಇವಾಗ ನಾನು ಈ ರೀತಿ ಏನು ತುಪ್ಪದಲ್ಲಿ ಹುರಿದಿಟ್ಕೊಂಡಿದ್ದೀನಲ್ವಾ ದ್ರಾಕ್ಷಿ ಗೋಡಂಬಿ, ಇದನ್ನ ನಾನು ಕೇಸರಿ ಬಾತ್ಗೆ ಸೇರಿಸ್ಕೊಳ್ತೀನಿ. ನೋಡಿ ಇವಾಗ ಇದು ಯಾವ ರೀತಿ ಆಗತ್ತೆ ಅಂತ. ಆಮೇಲೆ ಸ್ಟವ್ ಆಫ್ ಮಾಡೇ ಇಟ್ಕೊಂಡಿರಿ, ನೀವು ಯಾವುದೇ ಕಾರಣಕ್ಕೂ ಸ್ಟವ್ ಆನ್ ಅಲ್ಲಿ ಇಟ್ಕೊಂಡು ಹಾಕೋದಕ್ಕೆ ಹೋಗ್ಬೇಡಿ. ಇವಾಗ kesari baath ಅನ್ನೋದು ರೆಡಿ ಆಗೋಗಿದೆ. ಇನ್ನೇನು ನಮ್ಗೆ ಸ್ಟವ್ ಹಚ್ಚುವಂತ ಅವಶ್ಯಕತೆ ಏನು ಇರೋದಿಲ್ಲ. ಸೊ ಇವಾಗ ನಾನು ಇದನ್ನ ನೀಟಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಇದನ್ನ ತುಪ್ಪ ಮತ್ತೆ ಆ ಎಣ್ಣೆ ತುಪ್ಪ ಏನಿದೆ ಅದ್ ಎಲ್ಲಾನು ನೀಟಾಗಿ ಕೇಸರಿ ಬಾತ್ಗೆ ಹಿಡಿಬೇಕು. ನೀವು ನೋಡ್ತಾ ಇರ್ಬೋದು ಕೇಸರಿ ಬಾತು ಎಷ್ಟು ಚೆನ್ನಾಗಾಗಿದೆ ಅಂತ. ಕೆಲವೊಬ್ರು ಮಾಡ್ಬೇಕಾದ್ರೆ ಯಾಕೆ ಗಂಟುಗಳಾಗತ್ತೆ, ಮತ್ತೆ ಮಾಡ್ಬೇಕಾದ್ರೆ ಯಾಕೆ ಗಟ್ಟಿ ಆಗತ್ತೆ ಅನ್ನೋದಕ್ಕೆಲ್ಲದಕ್ಕೂ ಸೊಲ್ಯೂಷನ್ ನ ಇವತ್ ನಾನ್ ನಿಮ್ಗೆ ಕೊಟ್ಟಿದ್ದೀನಿ. ನಾನು ಪ್ರತಿಯೊಂದು ವಿಡಿಯೋದಲ್ಲೂ ನಿಮ್ಗೆ ನೀವ್ ಏನ್ ಮಿಸ್ಟೇಕ್ ಮಾಡ್ತೀರಾ, ಏನಕ್ಕೆ ಅಡ್ಗೆ ಅನ್ನೋದು ಸರಿಯಾಗಿ ಬರಲ್ಲ ಅನ್ನೋದನ್ನು ಕೂಡ ನಾನು ಹೇಳ್ತಾನೆ ಇರ್ತೀನಿ. ಬಟ್ kesari baath ಅನ್ನೋದು ಒಂದ್ ಸ್ವಲ್ಪ ನಿಜವಾಗ್ಲೂ ಹೇಳ್ಬೇಕು ಅಂದ್ರೆ ಕರೆಕ್ಟ್ ಆಗಿ ತಿಳ್ಕೊಂಡಿದ್ರೆ ಮಾತ್ರನೇ ಮಾಡೋದಕ್ಕಾಗೋದು. ನೋಡೋದಕ್ಕೆ ತುಂಬಾನೇ ಸಿಂಪಲ್ ಅನ್ಸಿದ್ರು ಮಾಡೋದಕ್ಕೆ ಕರೆಕ್ಟ್ ಆಗಿ ಗೊತ್ತಿರ್ಬೇಕು. ಇವಾಗ ನಾನು ತುಪ್ಪದಲ್ಲಿ ಹುರಿದಿಟ್ಕೊಂಡಿರುವಂತಹ ದ್ರಾಕ್ಷಿ ಗೋಡಂಬಿನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಮತ್ತೆ ನಾನು ಇದನ್ನ ಒಂದು ಪ್ಲೇಟ್ ಅಲ್ಲಿ ಸರ್ವ್ ಮಾಡಿ ಕೂಡ ತೋರಿಸ್ತೀನಿ, ಎಷ್ಟು ಸ್ಮೂತ್ ಆಗಿದೆ ಹಾಗೇನೆ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ತೋರಿಸ್ಕೊಡ್ತೀನಿ.
ನಾನ್ ಹೇಳಿರೋ ರೀತಿನಲ್ಲಿ ಎಲ್ಲಾ ಮೆಷರ್ಮೆಂಟ್ ಕರೆಕ್ಟ್ ಆಗಿ ತಗೊಂಡು ನೀವು ಕೇಸರಿ ಬಾತ್ನ ಮಾಡಿದ್ರಿ ಅಂತ ಅಂದ್ರೆ ಸರಿಯಾಗಿ ಬರತ್ತೆ ಕೇಸರಿ ಬಾತು. ನಾನ್ ಆಲ್ಮೋಸ್ಟ್ ಇದನ್ನ ಸಂಜೆ ಮಾಡಿದ್ದೆ, ರಾತ್ರಿ ಮಾಡಿದ್ದು. ಹಾಗೇನೆ ಬೆಳಗ್ಗೆವರ್ಗುನು ಕೂಡ ಹೊರಗಡೆನೆ ಇಟ್ಟಿದ್ದೆ. ನಾನು ಫ್ರಿಜ್ ಅಲ್ಲೆಲ್ಲ ಇಡಕ್ ಹೋಗಲ್ಲ ಸ್ವೀಟು, ಹೊರಗಡೆನೆ ಇಟ್ಟಿದ್ದೆ. ಬೆಳಗ್ಗೆ ಎದ್ದು ನೋಡಿದ್ರು ಸಹ ಅಷ್ಟೇ ಸ್ಮೂತ್ ಆಗಿತ್ತು ಇದು. ಸೊ ನೋಡ್ತಾ ಇರ್ಬೋದು ನಾನು ಹಾಕ್ದವಾಗ ಎಷ್ಟು ನೀಟಾಗಿ ಬರ್ತಾ ಇದೆ ಅನ್ಬಿಟ್ಟು. ಸೊ ಈ ರೀತಿ ಮೆಷರ್ಮೆಂಟ್ ಅಲ್ಲಿ ನೀವು ಕೂಡ ಮನೆಯಲ್ಲೇ ಕೇಸರಿ ಬಾತ್ನ ಮಾಡ್ಕೊಳ್ಳಿ, ತುಂಬಾನೇ ಚೆನ್ನಾಗಿರತ್ತೆ. ನೀವು ಹೋಟೆಲ್ ಅಲ್ಲಾಗಿರ್ಬೋದು, ಮದ್ವೆ ಮನೆಯಲ್ಲಾಗಿರ್ಬೋದು, ಅಥವಾ ಯಾವ್ದಾದ್ರು ಶುಭ ಸಮಾರಂಭಗಳಲ್ಲಿ ತಿಂದಿರ್ತೀರಲ್ವಾ, ಅದೇ ರೀತಿನೇ ಇರತ್ತೆ ಟೇಸ್ಟು, ಸಕ್ಕತ್ತಾಗಿರತ್ತೆ. ನಾನ್ ಮೊದ್ಲೇ ಹೇಳ್ದಂಗೆ ನೀವು ಸ್ಪೂನ್ ಇಂದ ಕಟ್ ಮಾಡಿದ್ರೆ ಒಂದೇ ಕಟ್ಟಲ್ಲಿ ಅದು ಕಟ್ಟಾಗಿ ನೀಟಾಗಿ ಸ್ಪೂನ್ ಬರ್ಬೇಕು. ಅವಾಗ ಮಾತ್ರ ನಿಮ್ಗೆ ಕೇಸರಿ ಬಾತ್ ಅನ್ನೋದು ಸರಿಯಾಗಿ ಬಂದಿದೆ ಅಂತ ಅರ್ಥ. ನೀವು ನೋಡ್ತಾ ಇರ್ಬೋದು ಈಗ ಎಷ್ಟ್ ನೀಟಾಗಿ ಬರ್ತಾ ಇದೆ ಅಂತ. ಸೊ ಈ ವಿಡಿಯೋ ನಿಮ್ಮೆಲ್ರಿಗೂ ಹೆಲ್ಪ್ ಆಗಿದೆ ಅನ್ಕೊಂಡು ಈ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಾನ್ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ತಪ್ಪದೆ ನಮ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.